ಹನುಮದ್ವ್ರತ ಹಿನ್ನೆಲೆ ಭಕ್ತರಿಂದ ಮಾಲೆ ವಿಸರ್ಜನೆ ನಡೀತಾ ಇದೆ. ಮಾಲೆ ವಿಸರ್ಜನೆಗೆ ಆಗಮಿಸಿದ್ದಾರೆ ಲಕ್ಷಾಂತರ ಭಕ್ತರು. ಹನುಮನ ಜನ್ಮಸ್ಥಳದಲ್ಲಿ ಮಾಲೆ ವಿಸರ್ಜನೆ ನಡೀತಾ ಇರುವಂಥದ್ದು. ಮಧ್ಯರಾತ್ರಿಯಿಂದಲೇ ಆಂಜನೇಯನ ದರ್ಶನಕ್ಕೆ ಭಕ್ತ ಗಣವೇ ಹರಿದು ಬರ್ತಾ ಇದೆ. ಹನುಮದ್ವ್ರತ ಹಿನ್ನೆಲೆಯಲ್ಲಿ ಆಂಜನೇಯನಿಗೆ ವಿಶೇಷ ಪೂಜೆ ಸಲ್ಲಿಕೆ ಆಗ್ತಾ ಇದೆ. ಅರ್ಚಕ ವಿದ್ಯಾದಾಸ ಬಾಬಾ ನೇತೃತ್ವದಲ್ಲಿ ವಿಶೇಷ ಪೂಜೆ ಹಾಗೂ ಅಲಂಕಾರ ನೆರವೇರ್ತಾ ಇದೆ. ಹಾಲಿನ ಅಭಿಷೇಕ, ನೂರ ಒಂದು ಎಳನೀರಿನಿಂದ ವಿಶೇಷ ಅಭಿಷೇಕ, ಪಂಚಾಮೃತ ಅಭಿಷೇಕದ ಮೂಲಕ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. ಪ್ರಧಾನ ಅರ್ಚಕರಾದ ವಿದ್ಯಾದಾಸ ಬಾಬಾ ಅವರು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಅಂಜನಾದ್ರಿ ಪರ್ವತದಲ್ಲಿರೋ ಹನುಮ ಜನ್ಮಸ್ಥಳ ಇದು. ವಿಶೇಷ ಅಲಂಕಾರದಿಂದ ಅಂಜನಾದ್ರಿ ಪರ್ವತ ಗಮನ ಸೆಳೀತಾ ಇದೆ. ಐನೂರ ಎಪ್ಪತ್ತೈದು ಪರ್ವತದ ಮೆಟ್ಟಿಲನ್ನ ಏರಿ ಆಂಜನೇಯನ ದರ್ಶನವನ್ನ ಪಡೆದಿದೆ ಭಕ್ತಗಣ.
ಸಂತ ಶ್ರೀ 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 ವಿದ್ಯಾದಾಸ್ ಬಾಬಾ ಅವರ ಆಜ್ಞಾನುಸಾರ ಕಳೆದ ಹದಿನೆಂಟು ವರ್ಷಗಳ ಹಿಂದೆ ಅಂಜನಾದ್ರಿ ಪರ್ವತಕ್ಕೆ ನಾವು ಮಾಲೆಯನ್ನು ಧಾರಣೆ ಮಾಡಿಕೊಂಡು ಬಂದ ಬರ್ತಾ ಇದ್ದೀವಿ. ತಾವುಗಳೆಲ್ಲರೂ ದಯಮಾಡಿ ಪವಿತ್ರವಾದ ಮಾಲೆಯನ್ನು ಧಾರಣೆ ಮಾಡಿಕೊಂಡು ಬಂದಿದ್ದೀರಾ. ತಾವುಗಳೆಲ್ಲರೂ ಕರ್ನಾಟಕ ಸರ್ಕಾರ ನಮಗೆಲ್ರಿಗೂ ವೇದ ಪಾಠಶಾಲೆ ಹತ್ರ ಊಟದ ವ್ಯವಸ್ಥೆಯನ್ನು ಮಾಡಿದ್ದಾರೆ. ನಾವುಗಳೆಲ್ಲರೂ ಊಟ ಮಾಡಿಕೊಂಡು ನಮ್ಮ ನಮ್ಮ.